ನಮಸ್ಕಾರ, ನ್ಯೂಸ್ ಆಫ್ ಹಿಂದೂಸ್ತಾನ್ಗೆ ಸ್ವಾಗತ. ನಾನು ತಾನಮ್ಮ.
ಇದನ್ನ ಪೂರೈಸಿದ ಹೋರಾಟಕ್ಕೆ ಜಯ ಸಿಗಲಿ, ಜಯ ಸಿಗಲಿ. ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. Government Medical College, we want, we want, we want. ಜಿಲ್ಲಾ ಆಸ್ಪತ್ರೆಯನ್ನು ಮಾರಾಟ ಮಾಡಲು ಬಿಡುವುದಿಲ್ಲ, ಬಿಡುವುದಿಲ್ಲ. ವೈದ್ಯಕೀಯ ಕಾಲೇಜು ನಮ್ಮ ಹಕ್ಕು, ನಮ್ಮ ಹಕ್ಕು. ಸರ್ಕಾರಿ ವೈದ್ಯಕೀಯ ಹೋರಾಟದ ಸಂದೇಶ ಎಲ್ಲೆಲ್ಲ ಹರಡಲಿ.
ಹೋರಾಟಕ್ಕೆ ಸಂಪೂರ್ಣವಾಗಿರ್ತಕ್ಕಂಥ ಬೆಂಬಲವನ್ನು ನೀಡುವುದರ ಜೊತೆಗೆ ಇನ್ನು ಮುಂಬರುವಂತಹ ದಿನಗಳಲ್ಲಿ ಈ ಹೋರಾಟ ಯಾವುದೇ ರೂಪ ತಾಳಿದ್ರು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಯಾಕಂತಂದ್ರೆ ಇವತ್ತು ಈ ಒಂದು ರಾಜಕಾರಣಿಗಳು ಈ ಒಂದು ಸರ್ಕಾರಿ ವೈದ್ಯಕೀಯ ಕಾಲೇಜು ಮಾಡಲಿಕ್ಕೆ ತಾವು ಬಹಳಷ್ಟು ಮುತುವರ್ಜಿ ವಹಿಸಬೇಕಂತ ಕೂಡ ತಮ್ಮಲ್ಲಿ ಈ ಹೋರಾಟ ಸಮಿತಿ ವತಿಯಿಂದ ಕಳಕಳಿ ವಿನಂತಿ ಮಾಡ್ಕೊಳ್ತಾ ಇದ್ದೇವೆ. ಯಾಕಪ್ಪ ಅಂತಂದ್ರೆ ಈ ಒಂದು ವೈದ್ಯಕೀಯ ಕಾಲೇಜು ಯಾರೋ ಶ್ರೀಮಂತರಿಗೋಸ್ಕರ ಅಲ್ಲ, ಇಲ್ಲಿ ಬಂದಿರತಕ್ಕಂತ ಹೋರಾಟಗಾರರು ಯಾರೋ ಶ್ರೀಮಂತರಲ್ಲ.